ಮೊನ್ನೆಯಿಂದ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಒಂದು ಹಬ್ಬಿತ್ತು. ಅದ್ರ ಬಗ್ಗೆ ನೀವು ಇವಾಗ ವಿಶ್ಲೇಷಣೆ ಕೊಡೋದಾದ್ರೆ?
ಎಲ್ರಿಗೂ ನಮಸ್ತೆ. ನನ್ನ ಪೂಜ್ಯ ಗುರುಗಳಾದಂಥ ಸರಿಗಮ ವಿಜಯಣ್ಣ ದೈವಾಧೀನರಾಗಿದೆ ಅಂತ ಎಲ್ಲ ವಾಟ್ಸಪ್ ಗ್ರೂಪು ಮತ್ತೊಂದು ಮಗದೊಂದೆಲ್ಲ ಹರಿದಾಡ್ತಿತ್ತು. ತುಂಬ ಬೇಸರ ಆಯಿತು. ಆ್ಯಕ್ಚುಲಿ ನಾನು ರಾತ್ರಿಯಿಂದ ನಾನು ಟಚ್ಚಲ್ಲೇ ಇದ್ದೀನಿ ಮಕ್ಕಳುಗಳನ್ನ, ರೋಹಿತ್ ಅಂತ ದಿನ ಫಾಲೋಅಪ್ ಮಾಡ್ತಾ ಇದ್ದೇನೆ. ಅವ್ರು ಹಾಗೇನಿಲ್ಲ ಹಾಗೆ ಅಂತ ಅಂತ ಅಂದರು. ಸೊ ಈಗ ನಾನು ಹಾಸ್ಪಿಟ್ಲಿಗೆ ಬಂದೆ. ಹಾಸ್ಪಿಟ್ಲ್ ಬಂದರೆ ರಿಯಾಕ್ಟ್ ಮಾಡ್ತಾರೆ. ನನ್ನ ಹೆಸರು ಹೇಳಿದ ತಕ್ಷಣ ಕಂಡುಬಿಡ್ತಾರೆ, ನಗ್ತಾರೆ, ಸ್ವಲ್ಪ ತಲೆ ಆಡಾಡ್ತಾರೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಖುಷಿ ಆಗ್ತಿದೆ, ಅವ್ರು ರಿಕವರ್ ಆಗ್ತಾ ಇದ್ದಾರೆ. ದಯಮಾಡಿ ಇಂಥ ಸುಳ್ಳು ಸುದ್ದಿಗಳನ್ನೆಲ್ಲ ಹಬ್ಬಿಸ್ಬೇಡಿ. ಒಬ್ಬ ಮನುಷ್ಯ ಜೀವಂತವಾಗಿರ್ಬೇಕಾದ್ರೆ ಈ ಥರ ಗೊತ್ತೋ ಗೊತ್ತಿಲ್ಲದೇನೋ ಈ ಥರ ತೀರೋಗಿದ್ದಾರೆ, RIP, ಓಂ ಶಾಂತಿ ಅದೆಲ್ಲ ಹಾಕಿ ಸುಮ್ಮನೆ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ. ಒಂಥರ ದುಃಖ ತರುತ್ತೆ. ದಯಮಾಡಿ ಇದೆಲ್ಲ ಮಾಡೋಕೆ ಹೋಗಬೇಡಿ. ಅವ್ರು ಗುಣಮುಖರಾಗ್ತಾ ಇದ್ದಾರೆ. ಖಂಡಿತ ನಾನು ತಿಳಿದ ಮಟ್ಟಿಗೆ ಅವ್ರಿಗೆ ದೇವ್ರು ಇನ್ನೂ ಹೆಚ್ಚಿನ ಆಯುಷ್ ಆರೋಗ್ಯ ಕೊಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ. ವಿಜಯಣ್ಣ ಗುಣವಾಗ್ತಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಖಂಡಿತ ಆಗುತ್ತೆ.
ನಿಮ್ಮ ಗುರುಗಳು ಅಂತ ಹೇಳಿದ್ರೆ ನಿಮ್ಮ ಅವ್ರ ಒಡನಾಟ ಯಾವ ರೀತಿ? ಗುರುಗಳು ಅಂತಂದ್ರೆ ಯಾವ ರೀತಿ?
ನನ್ನ ವಿಜಯಣ್ಣ ಒಡನಾಟ ಸುಮಾರು 35 ವರ್ಷಗಳಿಂದ ಇದೆ. ಈಗಲ್ಲ, ನಾನು ಅಸಿಸ್ಟೆಂಟ್ ಇರಬೇಕಾದ್ರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಇರಬೇಕಾದ್ರೆ ಅವ್ರು ಅಸೋಸಿಯೇಟ್ ಆಗಿರೋ ಸುಮಾರು ಚಿತ್ರಗಳು ಕೆಲಸ ಮಾಡಿದ್ರು ಅವ್ರ ಜೊತೆ. ನಾನು ಪ್ರಭಾಕರ್ ಜೊತೆಗೆ ಅವ್ರು ಕೆಲಸ ಮಾಡಿದ್ರು, KSR Das ಜೊತೆ ಮಾಡಿದ್ರು, ಜಯಂತಿ ಅವ್ರ ಜೊತೆ ಕೆಲಸ ಮಾಡಿದ್ರು, ಜೊತೆ ನಾನು ವಿಜಯಣ್ಣ ಹತ್ರ ಕೆಲಸ ಮಾಡಿದ್ದೀನಿ, ಜೊತೆ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಆಮೇಲೆ ನಾನು ನನ್ನ ಸಿನಿಮಾಲೂ ಆ್ಯಕ್ಟ್ ಮಾಡಿಸಿದ್ದೀನಿ. ಇದು ಸುಮಾರು 35 ವರ್ಷಗಳಿಂದ ಒಡನಾಟ ಇದೆ. ಎವ್ರಿ ಡೇ ನನಗೆ ಎವ್ರಿ ಡೇ ಅವ್ರಿಗೆ ಗುಡ್ ಮಾರ್ನಿಂಗ್ ಕಳಿಸಲ್ಲಿ ದಿನವೇ ಇಲ್ಲ. ಅವರು ಈ ಒಂದು ಹತ್ತದ ಒಂದು 5-6 ದಿನದಿಂದ ಕಳಿಸ್ತಾ ಇರಲಿಲ್ಲ ಅಷ್ಟೇ. ಸೊ ಅಷ್ಟು ನನ್ನ ಬಗ್ಗೆ. ಇದು ಇನ್ನೊಂದು ಹೇಳ್ಬೇಕಾದ್ರೆ, ಲಾಸ್ಟ್ ವೀಕ್ ಅವ್ರ ಮನೆಗೆ ಸಂಡೇ, ಲಾಸ್ಟ್ ಸಂಡೇ ಅವ್ರ ಮನೆಗೆ ಕೂತ್ಕೊಂಡು ಒಂದು 2 ಅವರ್ ಮಾತಾಡಿದ್ವಿ. ನಾನು ಅವ್ರ ಜೊತೆಲಿ ಕೂತ್ಕೊಂಡು ಇರೋ ಇರೋ ಹೋಗಿ ಅಂತ ಹೋಗಿ ಅಂತ ಇಲ್ಲ ಅಣ್ಣ ಬರ್ತೀನಿ ಕೆಲಸ ಇದೆ ಅಂತ ಹೊರಟ್ಬಿಟ್ಟೆ ನಾನು. ಮಾತಾಡ್ಕೊಂಡು ಅಷ್ಟು ಅವ್ರ ಒಡನಾಟ ನನಗೂ ವಿಜಯಣ್ಣಗೂ. ಈಗ ಖುಷಿ ಆಗ್ತಿದೆ ನೋಡು, ಒಳಗಡೆ ಹೋಗಿ ನೋಡಿದ ತಕ್ಷಣ ಕಂಡುಬಿಟ್ರು, ಮಾತಾಡಿಸ್ರು, ಮಾತಾಡ್ತಿಲ್ಲ, ರಿಯಾಕ್ಟ್ ಮಾಡ್ತಾರೆ, ಗುರ್ತಿಡ್ತಾರೆ. ಅಷ್ಟು ಖುಷಿ ಆಯಿತು. ದೇವರು ಅವ್ರಿಗೆ ಬೇಗ ಚೇತರಿಸ್ಕೊಂಡು ಆ್ಯಶಸ್ ಮನೆಗೆ ಬಂದು ಅವಳು ನೆಮ್ಮದಿ ಜೀವನ ಕೊಡಲಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you.